ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಮೋದಿಜಿಯವರ ಸರ್ಕಾರದ ನೇತೃತ್ವದಲ್ಲಿ ಒಂದು ನಮ್ಮ ಐತಿಹಾಸಿಕೆ ಅದರಲ್ಲೂ ವಿಶೇಷವಾಗಿ ಪಡೆಯಬಾರದು ಅಂಬಿಕೊಳ್ಳಿ ಈ ಭಾಗಕ್ಕೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಗಡ್ಕರಿಜಿಯವರ ಆಯ್ಕೆಯಿಂದ ಯಡಿಯೂರಪ್ಪಿಯವರ ಸಂಕಲ್ಪದಿಂದ ಸುಮಾರು ನಾಲ್ನೂರ ಎಪ್ಪತ್ಮೂರು ಕೋಟಿಯ ಒಂದು ಮುಖ್ಯವಾದ ಸೇತುವೆ ಇಡೀ ದೇಶದಲ್ಲಿ ಅತ್ಯಂತ ಎರಡನೇ ಉದ್ದವಾದ ಸೇತುವೆ ಲೋಕಾರ್ಪಣೆ ಮಾಡಿದೋಸ್ಕರ ಕೇಂದ್ರ ಭೂ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಜಿ ಅವರು ಇದೇ ಜುಲೈ ಹದಿನಾಲ್ಕನೇ ತಾರೀಕು ಸೋಮವಾರ ಅಧಿಕೃತವಾಗಿ ಅವರು ಉದ್ಘಾಟನೆ ನೆರವೇರಿಸಿಕೊಡ್ತಾ ಇದ್ದಾರೆ ನಮ್ಮ ರಾಜ್ಯದ ಗೌರವಿತ ಇನ್ನೊಬ್ಬ ಹಿರಿಯ ಕೇಂದ್ರದ ಮಂತ್ರಿಗಳಾದಂತಹ ಪ್ರಹ್ಲಾದ್ ಜೋಶಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸೊ ಈ ಒಂದು ಇತಿಹಾಸ ಕುರಿತು ಸೇರ್ಪಡೆ ಸಾಕಷ್ಟು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀವಿ

ಹಾಗಾಗಿ ದಯಮಾಡಿ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ವಿನಂತನೆ ಮಾಡಿಕೊಂಡ ಅಧಿಕೃತವಾಗಿ ಶೂರ್ತಾಯಿ ಹೆಸರನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ವಿನಂಚನೆ ಇದೆ ಇನ್ನು ಸಂಪುಟ ಕೆಲಸಗಳು ಬಾಕಿ ಇದೆ ಮಾರ್ಕಿಂಗ್ ಇರ್ಬೋದು ವೈಟ್ ಟ್ಯಾಪಿಂಗ್ ಇರ್ಬೋದು ಚಾಯಿಂಟ್ ರೋಡ್ ಟೆಸ್ಟ್ ಇರ್ಬೋದು ಎಕ್ಸ್ಪೆನ್ಷನ್ ಚಾಯಿಂಟ್ ಇರ್ಬೋದು ಈ ತರ ಸಂಪುಟ್ಟು ಕೆಲಸ ಇದೆ ಬೆಳಗ್ಗೆ ಅಧಿಕಾರಿಗಳು ರಶ್ ಆಗಿದ್ದಾರೆ ಟೋಟಲ್ ಕಾಸ್ಟ್ ಸುಮಾರು ನಾನ್ನೂರ ಎಪ್ಪತ್ತು ಕೋಟಿಯಷ್ಟು ಆಗುತ್ತೆ ದೇಶದ ಒಂದು ಎರಡನೇ ಈ ಒಂದು ಟೆಕ್ನಾಲಜಿಯ ಎರಡನೇ ಹೋಗುವುದಾದಂತಹ ಒಂದು ಸೇರ್ಪಡೆಕ್ಕೆ ಅತ್ಯಂತ ಹೆಮ್ಮೆ ಬಂತು